ನಮಸ್ಕಾರ, ಉತ್ತರ ಕರ್ನಾಟಕ ಮಧ್ಯಾಹ್ನ ನ್ಯೂಸ್ ರೌಂಡಪ್ಗೆ ಸ್ವಾಗತ. ನಾನು ಪ್ರಿಯಾಂಕಾ ಶ್ರೀಗುರು. ಬನ್ನಿ ಕ್ವಿಕ್ ಆಗಿ ನೋಡೋಣ ಇಂದಿನ ಪ್ರಮುಖ ಸುದ್ದಿಗಳನ್ನು. ಬೀದರ್ನ BRIMS ಆಸ್ಪತ್ರೆಯಲ್ಲಿ ಹೊರಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡುವ ನೌಕರರಿಗೆ ಕಳೆದ 5 ತಿಂಗಳಿನಿಂದ ವೇತನ ನೀಡದ ಹಿನ್ನೆಲೆ ಡಿ ದರ್ಜೆ ನೌಕರರು BRIMS ನಿರ್ದೇಶಕರ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. BRIMS ಆಸ್ಪತ್ರೆಯಲ್ಲಿ ಸ್ವಚ್ಛತಾ ಸಿಬ್ಬಂದಿಯಾಗಿ ಕೆಲಸ ಮಾಡುವ 280 ಸಿಬ್ಬಂದಿಗಳಿಗೆ 5 ತಿಂಗಳಿನಿಂದ ವೇತನ ಇಲ್ಲದೆ ಪರದಾಡ್ತಿದ್ದು ಕುಟುಂಬ ನಿರ್ವಹಣೆ ನಡೆಸುವುದು ಕಷ್ಟವಾಗ್ತಿದೆ. ಹೀಗಾಗಿ ನಮಗೆ ವೇತನ ಕೊಡಿಸಿ ಎಂದು ಸ್ವಚ್ಛತಾ ಸಿಬ್ಬಂದಿ ಪ್ರತಿಭಟನೆ ನಡೆಸಿದ್ದಾರೆ. ವೇತನ ಕೇಳಿದ್ರೆ ನಾಳೆ ಕೊಡ್ತೀವಿ, ನಾಡಿದ್ದು ಕೊಡ್ತೀವಿ ಅಂತ ಕಾಲಹರಣ ಮಾಡ್ತಾ ಇದ್ದಾರೆ. ವೇತನ ನೀಡದ ಹಿನ್ನೆಲೆ ಮಕ್ಕಳ ಶಾಲಾ ಕಾಲೇಜು ಫೀಸ್, ಹಬ್ಬ ಹರಿದಿನ ಯಾವುದನ್ನ ಮಾಡಲಾಗಿಲ್ಲ. ವೇತನ ಕೊಡ್ತಾರೆ ಅನ್ನೋ ಭರವಸೆ ಮೇಲೆ ಕೆಲಸ ಮಾಡ್ತಾ ಬಂದಿದ್ದೇವೆ, ಆದರೆ ಇದುವರೆಗೆ ನೀಡಿಲ್ಲ. ಶೀಘ್ರವಾಗಿ ವೇತನ ನೀಡಬೇಕು ಎಂದು ಆಗ್ರಹಿಸಿ ಪ್ರತಿಭಟನೆ ನಡೆಸಿದ್ದಾರೆ.
ವಿತೌಟ್ ಇಂಟಿಮೇಷನ್ ಧರಣಿ ಮಾಡ್ತಾ ಇದ್ರಿ, ಅದು ಧರಣಿ ಆಗ್ತದ. ನೀವು ಸುಮ್ ಕುಂಡಿರ್ಬೋದು, ಹಿಂಗ ಜಯಕಾರ ಹೊಡಂಗಿಲ್ಲ. ನೀವು
ಮಾಡಿ ಅದನ್ನ ಬಂದೋಬಸ್ತ್ ಮಾಡ್ತೀವಿ. ಇದು ಇಲ್ಲಿಗಲಿ ಕಾನೂನು ಮಾಡ್ತೀರ, ನೀವು ಕಾನೂನು
ಎಲ್ಲಿಗೆಲ್ಲ ಆಗ್ತದೆ. ನೀವು ಪರ್ಮಿಷನ್ ತಗೋಬೇಕು, ಇಂಟಿಮೇಷನ್ ಕೊಡಬೇಕು ಪೊಲೀಸರಿಗೆ. ಡೈರೆಕ್ಟ್ ಕುಂತ ನೀವು ಧರಣಿ ಸತ್ಯಾಗ್ರಹ ಮಾಡ್ರಿ.
ಸ್ಟ್ರೈಕ್ ಮಾಡ್ತಿರಲ್ಲ, ಚೀರ್ಲತ್ತಿರಲ್ಲ, ಮತ್ತ ಅಂತಂದ್ರೆ ಓಪನ್ ಮಾಡ್ರಿ, ಕೊಡ್ರಿ, ಅರ್ಜಿ ಕೊಡ್ರಿ ನಮ್ಮಲ್ಲಿ.
ಬೃಹತ್ ಪ್ರತಿಭಟನೆ ಮಾಡ್ರಿ ನೀವು. ಇದಕ್ಕಿಂತ ಎಲ್ಲ ಮೇಲಧಿಕಾರಿ ಕರ್ನಾಟಕ ಸ್ಟೇಟ್.
ಹೌದು, ಯಾರು ಕೊಡ್ತೀನೋ ಅಂಬೋದಿಲ್ಲ ಸರ್, ಕೊಡೋದು ಅಂತಿಲ್ಲ. ಯಾರು ಎದುರೇ ಬರಲ್ಲ. ನಮ್ಗೆ FA ಏನಂದ್ರು, 5 ದಿವಸ ಟೈಮ್ ಕೊಟ್ಟರು. Ration card, Aadhaar card check ಮಾಡ್ತೀನಿ ಅಂದ್ರು. ಮಾಡಿದ್ರು. 5 ದಿವಸ ಬಿಟ್ಟೆವು, 10 ದಿವಸ ಎಕ್ಸ್ಟ್ರಾ ಕೊಟ್ಟೆವು. ನಾವು ಮತ್ತೆ ಒಂದು ತಿಂಗಳು ಯಾಕೆ ಮಾಡಿಲ್ಲ ಸರ್? ನಮ್ಮದು
ಏನಾದರೂ ಆಡಳಿತಾತ್ಮಕ ನ್ಯೂನತೆ ಸರಿಪಡಿಸ್ಬೇಕು ಲೆಟರ್ ಮಾಡಿದ್ದಾರೆ.
ಹೇಳ್ಬೇಕಲ್ಲ ಸರ್ ನಮ್ಗೆ ಇನ್ನೂ ಅವರು.
ಡೈರೆಕ್ಟರ್ ಮಾಡಿದ್ದಾರೆ. ಈಗ ಅವರಿಂದ ಏನು ರಿಪ್ಲೈ ಬಂತು?
ಡೈರೆಕ್ಟರ್ ಸರ್ ಈಗ ಹತ್ರ ಹೋದ್ರು. ಡೈರೆಕ್ಟರ್ ಸರ್ ಅವರು ಇವ್ರಿಗೆ ಹೇಳ್ತಾರೆ, ಇವ್ರು ಅವ್ರಿಗೆ ಹೇಳ್ತಾರೆ. ಅಲ್ಲಿ ಪ್ರಾಬ್ಲಮ್ ಆಗೋದು FA sir ಇಂದ ನಮ್ಗೆ ಕಷ್ಟ ಆಗ್ತದೆ ಸರ್. ಈಗ ಆಲ್ರೆಡಿ ನಾನು ತೋರಿಸ್ತೀನಿ, ರೂಮ್ ರೆಂಟ್ ಕೊಟ್ಟಿಲ್ಲ. ರೂಮ್ ರೆಂಟಿಂದ ಮೆಸೇಜ್ ಮಾಡ್ತಾರೆ, ಹುಡುಗರಿಗೆ ಸ್ಕೂಲಿಗೆ ಕಳಿಸಿಲ್ಲ. ಹೆಂಗೆ ಮಾಡ್ಬೇಕು ಸರ್? 5 ತಿಂಗಳ ಇಲ್ಲಿ ಯಾರು ಓನ್.
ನಮ್ಗೆ 5 ತಿಂಗಳಾಯ್ತು ಸ್ಯಾಲ್ರಿ ಇಲ್ಲ. ನಮ್ಮ ಮನ್ಯಾಗ ಊಟನೂ ಇಲ್ಲಪ್ಪ ಆಗ್ಯದ. 5 ತಿಂಗಳಾಯ್ತು, ಇದ್ರ ಮೇಲೆ ನಾವು ಬದುಕ್ಲತ್ತೇವು. ಇಲ್ಲಿಂದ ನಮ್ಗೆ ಸ್ಯಾಲ್ರಿನೇ ಇಲ್ಲ. 5 ತಿಂಗಳಾಯ್ತು. FSR ಇವತ್ತು ಹಾಕ್ತೇವೆ, ನಾಳೆ ಹಾಕ್ತೇವೆ, 2 ದಿವಸ ಹಾಕ್ತೇವೆ, 3 ದಿವಸ ಹಾಕ್ತೇವೆ ಅಲ್ಲತ್ತಾರ, ಹಾಕ್ತಾನೆ ಇಲ್ಲ ಅವ್ರು ಸ್ಯಾಲ್ರಿನೇ. ಈಗ ಮತ್ತೆ ಕೇಳಿದ್ರು ಅವ್ರು ಇನ್ನೊಂದು 2 ದಿವಸ ಅಲ್ಲತ್ತಾರ. ಈ ಎಲ್ಲ ಹಬ್ಬನೂ ಹಂಗೆ ಹೋಗಿದೆ. ಮತ್ತು ಇವಾಗಾದ್ರೂ ನಮ್ಗೆ ದಯಮಾಡಿ ಸ್ಯಾಲ್ರಿ ಹಾಕ್ಸಂತ ಹೇಳ್ರಿ. ಅಷ್ಟು ಅದ್ರ ಸಲಕ್ಕೆ ನಾವು ಕುಂತಿನ ಸಣ್ಣ ಸಣ್ಣ ಮಕ್ಕಳು ನಮಗೆ, ಅವ್ರಿಗೆ ಊಟ, ಸ್ಕೂಲು, ಮನೆ ಕಿರಾಯ ಎಲ್ಲ ಭಾಳ ಕಷ್ಟ ಆಗ್ಲತ್ತದ ನಮ್ಗೆ. ಅದಕ್ಕೋಸ್ಕರ ನಮ್ಗೆ ಸ್ಯಾಲ್ರಿ ಬೇಕು. FSR ಬಂದು ಪ್ಲೀಸ್ ಸ್ಯಾಲ್ರಿ ಮಾಡ್ಸಂತ ಹೇಳ್ರಿ. ಅದಕ್ಕೋಸ್ಕರ ಕುಂತೀನಿ ನಾವು.